ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಂತಹ, ರಾಜಕೀಯವಾಗಿ ಹಿನ್ನಡೆಯನ್ನ ಅನುಭವಿಸಿದಂತಹ ನಾಲ್ಕು ಮಂದಿ ಬಿಜೆಪಿ ನಾಯಕರಿಗೆ ಲೋಕಸಭಾ ಚುನಾವಣೆ ಒಂದು ಪುನರ್ಜನ್ಮವನ್ನ ನೀಡಿದೆ. ಹೌದು, ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಂತಹ ಇವರ ರಾಜಕೀಯ ಭವಿಷ್ಯ ಮಂಕಾಗಿತ್ತು. ಲೋಕಸಭೆಯಲ್ಲಿ ಟಿಕೆಟ್ ಸಿಕ್ಕಿದ್ರೂ ಗೆಲುವು ಅಷ್ಟು ಸುಲಭವಾಗಿರಲಿಲ್ಲ. ಆದರೆ ಈ ನಾಲ್ವರು ಮುಖಂಡರು ಗೆದ್ದು ತಮ್ಮ ರಾಜಕೀಯ ಭವಿಷ್ಯವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಆದರೆ ಬಳ್ಳಾರಿಯಲ್ಲಿ ಮಾತ್ರ ಶ್ರೀರಾಮುಲು ಮತ್ತೊಮ್ಮೆ ಸೋಲನ್ನ ಕಂಡು ಅತಂತ್ರರಾಗಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಅವರು ಆಪರೇಷನ್ ಕಮಲದ ಮೂಲಕ ಬಿಜೆಪಿಗೆ ಸೇರಿ ರಾಜಕೀಯವಾಗಿ ಗಮನವನ್ನ ಸೆಳೆದಿದ್ರು. ಶಾಸಕರಾಗಿದ್ದಾಗ ಅವರಿಗೆ ಬಿಜೆಪಿಯಲ್ಲಿ ಪ್ರಭಾವಿ ಸ್ಥಾನ ಕೂಡ ದಕ್ಕಿತ್ತು. ಆದರೆ ಕೋವಿಡ್ ಸಂದರ್ಭದಲ್ಲಿ ಅವರ ವಿರುದ್ಧ ಅಕ್ರಮಗಳ ಆರೋಪಗಳು ಕೂಡ ಕೇಳಿಬಂದವು. ಈ ನಡುವೆ ಬಿಜೆಪಿಯಲ್ಲಿ ಆಂತರಿಕವಾಗಿ ಅವರ ವಿರುದ್ಧ ಅಭಿಪ್ರಾಯ ಕೆಲವು ನಾಯಕರಲ್ಲಿ ಮೂಡಿತ್ತು. ಪರಿಣಾಮ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪ್ರದೀಪ್ ಈಶ್ವರ್ ವಿರುದ್ಧ ಸೋಲನ್ನ ಕಂಡಿದ್ರು. ಆದರೆ ಇದೀಗ ಅವರು ಲೋಕಸಭೆಯಲ್ಲಿ ಗೆಲುವು ಸಾಧಿಸಿದ್ದಾರೆ. ಈ ಮೂಲಕ ಮತ್ತೆ ರಾಜಕೀಯ ಭವಿಷ್ಯವನ್ನ ಕಟ್ಟಿಕೊಂಡಿದ್ದಾರೆ. ಇನ್ನು 3 ಲಕ್ಷ ಅಂತರದಲ್ಲಿ ಗೆದ್ದು ಬೀಗಿದಂತಹ ವಿಶ್ವೇಶ್ವರ್ ಹೆಗಡೆ ಕಾಗೇರಿ ಅವರು ಸಂಘ ನಿಷ್ಠಾವಂತರಾಗಿರ್ತಾರೆ. ಕಾಗೇರಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಚ್ಚರಿಯಾದಂತಹ ಸೋಲನ್ನ ಕಂಡಿರ್ತಾರೆ. ಆದರೆ ಇದೀಗ ಅವರ ರಾಜಕೀಯ ಭವಿಷ್ಯಕ್ಕೆ ಲೋಕಸಭಾ ಚುನಾವಣೆ ಮರುಜೀವವನ್ನ ನೀಡಿದೆ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಅವರು ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡೆದುಕೊಂಡು ಗೆಲುವನ್ನ ಸಾಧಿಸುತ್ತಾರೆ. ಈ ಮೂಲಕ ತಮ್ಮ ರಾಜಕೀಯ ಭವಿಷ್ಯವನ್ನ ಕೇಂದ್ರದಲ್ಲಿ ಕಟ್ಟಿಕೊಂಡಿದ್ದಾರೆ. ಬಿಜೆಪಿ ಅಸಹಕಾರದ ನಡುವೆಯೂ ಗೆದ್ದಂತ ವಿ ಸೋಮಣ್ಣ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಮಣ್ಣ ಅವರು ಹೆಚ್ಚಿನ ನೋವನ್ನ ಉಂಟು ಮಾಡಿತ್ತು ಬಿಜೆಪಿ ಪಾಳಯದಲ್ಲಿ. ಹೌದು, ಅವರು ತಮ್ಮ ಹಾಲಿ ಕ್ಷೇತ್ರವನ್ನ ತ್ಯಾಗ ಮಾಡಿ ಚಾಮರಾಜನಗರ ಹಾಗೂ ವರುಣಾದಲ್ಲಿ ಸ್ಪರ್ಧೆ ಮಾಡಿದ್ರು. ಹೈಕಮಾಂಡ್ ಸೂಚನೆಯಂತೆ 2 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ ಅವರು ಹೀನಾಯವಾಗಿ ಸೋಲನ್ನ ಕಂಡಿದ್ರು. ತಮ್ಮ ರಾಜಕೀಯ ಹಿನ್ನಡೆ ಅವರಿಗೆ ತೀವ್ರ ನೋವನ್ನ ಉಂಟು ಮಾಡಿತ್ತು. ಬಳಿಕ ಲೋಕಸಭಾ ಟಿಕೆಟ್ಗಾಗಿ ತೀವ್ರವಾಗಿ ಹೈಕಮಾಂಡ್ ಮಟ್ಟದಲ್ಲೇ ಲಾಬಿ ನಡೆಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಇನ್ನು ತುಮಕೂರಿನಲ್ಲಿ ಬಿಜೆಪಿ ನಾಯಕರ ಅಸಹಕಾರದ ಜೊತೆಗೂ ಅವರು ಜೆಡಿಎಸ್ ಬೆಂಬಲಿಗರೊಂದಿಗೆ ಗೆಲುವನ್ನ ಸಾಧಿಸುವ ಮೂಲಕ ತಮ್ಮ ರಾಜಕೀಯ ಭವಿಷ್ಯವನ್ನ ಕಟ್ಟಿಕೊಂಡಿದ್ದಾರೆ. ಇನ್ನು ನೋಡೋದಾದ್ರೆ ಗೋವಿಂದ ಕಾರಜೋಳ ಅವರು ಕೈ ಹಿಡಿದ ಚಿತ್ರದುರ್ಗ ಜನತೆ ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೋವಿಂದ ಕಾರಜೋಳ ಅವರ ಸೋಲನ್ನ ಅನುಭವಿಸಿದ್ರು. ಇನ್ನು ರಾಜಕೀಯ ಹಿನ್ನಡೆಯಲ್ಲಿ ಅನುಭವಿಸಿದಂತಹ ಅವರು ಸಚಿವರು ಆಗಿದ್ದ ಅವರಿಗೆ ಕ್ಷೇತ್ರದಲ್ಲಿ ಜನರು ಕೈ ಹಿಡಿದಿರಲಿಲ್ಲ. ಕಾರಜೋಳ ಸೋತರು ರಾಜಕೀಯವಾಗಿ ಕುಗ್ಗಿರ್ಲಿಲ್ಲ. ಸೋತ ಬೆನ್ನಲ್ಲೇ ಅವರಿಗೆ ಲೋಕಸಭೆ ಟಿಕೆಟ್ ದೊರಕಿತ್ತು. ಬಿಎಸ್ ಯಡಿಯೂರಪ್ಪ ಪಳಯದಲ್ಲಿ ಗುರುತಿಸಿಕೊಂಡಿದ್ದ ಅವರು ಇದೀಗ ಲೋಕಸಭೆಯಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಈ ಮೂಲಕ ತಮ್ಮ ರಾಜಕೀಯ ಭವಿಷ್ಯವನ್ನ ಗಟ್ಟಿಗೊಳಿಸಿದ್ದಾರೆ. ಲೋಕಸಭೆಯಲ್ಲೂ ಹಿನ್ನಡೆ ಅನುಭವಿಸಿದಂತಹ ಶ್ರೀರಾಮುಲು ಇನ್ನು ಕಳೆದ ಬಾರಿ ವಿಧಾನಸಭೆಯಲ್ಲೂ ಕೂಡ ಸೋತ ಶ್ರೀರಾಮುಲು ಲೋಕಸಭೆಯಲ್ಲಿ ಗೆಲುವು ಸಾಧಿಸ್ತಾರೆ ಎಂಬ ನಿರೀಕ್ಷೆ ಇತ್ತು. ಆದರೆ ಇದು ಕೂಡ ಕೈಕೊಟ್ಟಿದೆ. ಸತತ 2 ಸೋಲುಗಳಿಂದ ಅವರು ಹಿನ್ನಡೆಯನ್ನ ಅನುಭವಿಸಿದ್ದಾರೆ. ಬಳ್ಳಾರಿಯಲ್ಲಿ ಅವರ ರಾಜಕೀಯಕ್ಕೆ 2 ಸೋಲುಗಳು ಹಿನ್ನೆಲೆಯನ್ನ ಉಂಟು ಮಾಡಿದೆ. ಆದರೆ ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಏನು ಜವಾಬ್ದಾರಿಯನ್ನ ನೀಡಲಿದೆ ಎನ್ನುವುದನ್ನ ಕಾದು ನೋಡಬೇಕಾಗಿರುತ್ತೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.